ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಸುಚಿತ್ರ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಕ ಬೆಂಗ್ ಅಂದರೆ ಕರ್ನಾಟಕದ ಒಳಗಡೆನೆ ಕೆಲವೊಂದಷ್ಟು ಜನ ಕೆಲಸ ಹುಡ್ಕೊಂಡು ವಲಸೆಯನ್ನು ಬರ್ತಾರೆ. ಆ ಒಂದು ವಲಸೆಗಾರರ ಜೀವನ ಯಾವ ರೀತಿ ಇರುತ್ತೆ, ಅವರು ಯಾವ ಕಾರಣಗಳಿಗೆ ವಲಸೆ ಬರ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಸದ್ಯಕ್ಕೆ ನಾನಿವಾಗ ಬೆಂಗಳೂರಲ್ಲಿರುವಂತಹ ಶಿರ್ಕೆ ಅಪಾರ್ಟ್ಮೆಂಟ್ನ ಆಪೋಸಿಟ್ ಇರುವಂತಹ ಒಂದು ಆ, ಶ್- ಒಂದಷ್ಟು ಇಪ್ಪತ್ತು ಗುಂಪುಗಳ ಒಂದು ಆ, ಗುಡಿಸಲಿನ ಹತ್ರ ಬಂದಿದ್ದೀನಿ. ಸೊ ಅವರನ್ನ ಮಾತಾಡ್ಸೋಣ, ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ ಬನ್ನಿ. ಹಲೋ, ಇದೇನಾ ನಿಮ್ಮ ಮನೆ? ಓಕೆ, ಹಾಯ್ ಆಂಟಿ. ನೀವು ಟಾರ್ಚ್ ಹಾಕ್ತೀರಾ ನೋಡಿ, ನಿಮ್ಮ ಮೊಬೈಲಲ್ಲಿ ಟಾರ್ಚ್ ಬರುತ್ತಾ? ಬರ್ತಿದೆಯಾ? ಓಕೆ, ಹಾಯ್ ಆಂಟಿ. ಆಂಟಿ, ನೀವು ಎಲ್ಲಿಂದ ವಲಸೆ ಬಂದಿರೋದು, ಯಾವ ಊರು ಮೂಲತಃ?
ನಮ್ಮದು ಹಾವೇರಿ.
ಓಕೆ.
ಅಲ್ಲಿಂತ್ರ ಒಂದು ಐವತ್ತು ರೂಪಾಯಿ ಚಾರ್ಜ್ ರಾಜೀವ್ ನಗರ ನಮ್ಮದು ಅಲ್ಲಿಂದ.
ಹ್ಞೂ ಹ್ಞೂ ನೀವಿಲ್ಲಿ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದು ಇಪ್ಪತ್ತು ವರ್ಷ ಮೇಲೆ ಆಯಿತು.
ಓಕೆ, ಇಲ್ಲಿ ಏನೇನು ಕೆಲಸ ಮಾಡ್ತೀರಾ?
ಇದೊಂದೇ ಕೆಲಸ, ಮಾರಮ್ಮನ ಹೊತ್ಕೊಂಡು ಹೋಗೋದು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಅಂದರೆ ಇಲ್ಲಿ ಆ, ಎಲ್ಲರೂ ನಿಮ್ಮ ಕುಟುಂಬದವರೇನಾ ಹೇಗೆ ಅಂತ?
ಎಲ್ಲರೂ ಈ ಈ ಎಲ್ಲ ನಮ್ಮ ಕುಟುಂಬದವ್ರೇನಾ ಅಂದರೆ ಅವರು ಸ್ವಲ್ಪ ಬೇರೆ ಬೇರೆ ಊರವರು.
ಹ್ಞೂ ಹ್ಞೂ ಓಕೆ
ಇಲ್ಲಿ ಆ ನರೇಗಲ್ಲು, ಕಾಲೇಕಲಾಪುರ, ಹಿಂಗೆ ಅಷ್ಟೆ ಹಳ್ಳಿಗಳು.
ಓಕೆ. ಅಂದರೆ ನೀವು ಯಾವ ಕಾರಣಕ್ಕೆ ನೀವು ವಲಸೆ ಬಂದಿರೋದು ಏನು ಅಂತ?
ನಮ್ಮದು ಅಂದರೆ ನಮ್ಮ ಅಜ್ಜ, ನಮ್ಮ ತಾ ನಮ್ಮ ನಮ್ಮ ಅಜ್ಜಿ ಮಾಡಿರೋದು ಇದು.
ಹ್ಞೂ ಹ್ಞೂ
ಅದೇ ಕಸ್ಬು ಹಿಡ್ಕೊಂಡು ನಾವು ಅದನ್ನೇ ಮಾಡ್ತಾಯಿದ್ದೀವಿ.
ಓಕೆ, ಅಂದರೆ ಅಲ್ಲಿ ಏನು ಕೆಲಸ ಸಿಗಲ್ಲ ಅಂತನಾ?
ಅಲ್ಲಿ ವ್ಯಾಪಾರ ಮಾಡ್ತೀವಿ, ಸ್ಟೇಷ್ನರಿ ವ್ಯಾಪಾರ, ಏರ್ಪಿನ್ನ, ಕಿಲಿಪು, ಆ ವ್ಯಾಪಾರ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ಅಂದರೆ ತಿಂಗಳಿಗೆ ಎಷ್ಟು ದುಡ್ಡು ಬರುತ್ತೆ, ಹೆಂಗೆ, ಎಷ್ಟು ಆದಾಯ ಮಾಡ್ತೀರಾ?
ಅಲ್ಲಿ ಮನೇಲಿದ್ದರೆ ನಾವು ಒಂದು ಮೂರು ಸಾವಿರ, ನಾಲ್ಕು ಸಾವಿರ ರೂಪಾಯಿ ಅಷ್ಟೇ.
ಹ್ಞೂ ಹ್ಞೂ ಮೂರು ಸಾವಿರದಲ್ಲಿ ಜೀವನ ನಡೆಯುತ್ತಾ?
ಏನು ನಡ್ಸ್ಕೊಂಡು ಹೋಗ್ಬೇಕು ಅಷ್ಟೇ.
ಅಂದರೆ ನಿಮ್ಮ ಅತ್ತೆ ಮಾವ?
ನಮ್ಮ ಅತ್ತೆ ಇಲ್ಲ, ನಮ್ಮ ಮಾವ ಇಲ್ಲ, ನಮ್ಮ ಯಜಮಾನ್ರಿಲ್ಲ, ನನ್ನ ಮಗಳು, ನನ್ನ ಮಗ, ಇನ್ನೊಬ್ಬ ಮಗಳು ಅದಾಳೆ. ನಾವೇ ನಾಲ್ಕು ಜನ ಇರೋದು.
ಹ್ಞೂ ಹ್ಞೂ ಅವ್ರನ್ನ ಸ್ಕೂಲ್ ಕಳಿಸ್ತಿದ್ದೀರಾ ಇಲ್ವಾ?
ಹೋಗ್ತಿದ್ದ ಇವನು ಎಷ್ಟು ಎಂಟನೇ ಕ್ಲಾಸು.
ಹ್ಞೂ ಹ್ಞೂ
ಹ್ಞೂ ಆ ಹುಡುಗಿ ಐದು, ಇನ್ನೊಬ್ಳು ದೊಡ್ಡೋಳಾಗಿದ್ದಾಳೆ, ಆ ಹುಡ್ಗಿನ ಕಳಿಸಿದ್ವಿ, ಮನೇಲೇ ಇದ್ದಾಳೆ.
ಹ್ಞೂ ಹ್ಞೂ ಓಕೆ, ಮತ್ತು ನಿಮ್ಮ ಯಜಮಾನ್ರೆಲ್ಲ ಏನು ಕೆಲ್ಸಕ್ಕೆ ಹೋಗ್ತಾರೆ?
ನಮ್ಮ ಯಜಮಾನ್ರಿಲ್ಲ, ತೀರ್ಕೊಂಡಿದ್ದಾರೆ, ಭಾಳ ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು.
ಓಕೆ, ಅಂದರೆ ಇಲ್ಲಿರೋ ಅಂಥವ್ರು ಎಲ್ಲ ನಿಮಗೆ ಸಪೋರ್ಟಿವ್ ಆಗಿ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಇಲ್ಲಿ ನಮ್ಮ ನಮ್ಮಣ್ಣ, ನಮ್ಮ ಅಣ್ಣನ ಹೆಂಡ್ತಿ, ಈ ಕಡೆ ಅಣ್ಣ ಅದಾನ, ಆ ಕಡೆ ಮಾವ ಇದ್ದಾನೆ, ಆ ಕಡೆ ಮಗಳು, ನಮ್ಮ ಅಕ್ಕನ ಮಗಳು ಇದ್ದಾಳೆ, ಎಲ್ಲ ನಮ್ಮ ಜನನೇ.
ಓಕೆ, ಅಂದರೆ ಬೇರೆಯವ್ರ ಜೀವನ ನೋಡಿದಾಗ ನಿಮ್ಗೇನು ಅನಿಸುತ್ತೆ ಬೆಂಗಳೂರಲ್ಲಿ?
ನಮ್ಮಂಗೆ ಅವರಲ್ಲ, ಅದಕ್ಕೆ ಇರೋದು.
ಓಕೆ, ನೀವೇನಕ್ಕೆ ಬೇರೆ ಕಸಬು ಹುಡ್ಕೊಳ್ಳಲ್ಲ, ಇದೇ ಕಸಬು ಅಂತಾನೆ ಇರ್ತೀರಾ?
ಅವರು ಮಾಡಿದ್ದು ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಂದರೆ ನಾವು ಜಾತ್ರೆ ಮಾಡ್ತೀವಿ, ಐದು ಮೂರು ವರ್ಷಕ್ಕೆ ಒಂದು ಸಲ ಜಾತ್ರೆ ಮಾಡ್ತೀವಲ್ಲ.
ಹ್ಮ್.
ಅವರು ನಮ್ಮ ತಾತ ನಮ್ಮ ಅಜ್ಜ ಅದೇ ಕಾಲ್ದಲ್ಲಿಂತ್ರ ಅವ್ರೂ ಮಾಡ್ಕೊಂಬಂದಿದ್ದಾರೆ, ನಾವು ಮಾಡ್ಕೊಂಬಂದಿದ್ದೀವಿ.
ಓಕೆ, ಇವಾಗ ಕೂದಲೆಲ್ಲ ತಗೊಳ್ತೀರಲ್ವಾ, ಅದು ಹೆಂಗೆ ನಿಮಗೆ ಎಷ್ಟು ಆದಾಯ ಗಳಿಸ್ಕೊಡುತ್ತೆ?
ಅದರಲ್ಲಿ ಏನು ಲಾಭ ಸಿಗಲ್ಲ.
ಹ್ಮ್.
ಸಿಗುತ್ತೆ ಒಂದು ಒಂದು ಕೆ ಜಿಗಂದರೆ ಒಂದು ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ, ಮೂರು ಸಾವಿರ ರೂಪಾಯಿ ಇಷ್ಟೇ.
ಓಕೆ,
ಅದು ಅಷ್ಟೇ, ಇದ್ರಂಗೆ ಅದು ಹಂಗೆ.
ಅಂದರೆ ಹಳ್ಳಿಗಳಲ್ಲಿ ನಿಮಗೆ ಕೃಷಿ ಭೂಮಿ ಇಲ್ಲ ಅಂತಾನೆ ಇಲ್ಲಿ ವಲಸೆ ಬಂದಿರೋದು?
ಅಲ್ಲಿ ಮನೆ ಅಷ್ಟೇ ಇರೋದು, ಭೂಮಿ ಗೀಮಿ ಆಸ್ತಿ ಗೀಸ್ತಿ ಏನಿಲ್ಲ.
ಹ್ಮ್ ಹ್ಮ್. ಇವಾಗ ಸರ್ಕಾರದ ಯೋಜನೆಗಳು ಕೊಟ್ಟಿದ್ದಾರಲ್ಲ, ಅಂದರೆ ಯಾವ ಊರಲ್ಲಿ ಇರ್ತಾರೋ ಆ ಊರಲ್ಲೇ ಕೆಲಸ ದೊರಕಬೇಕು ಅಂತ ಈ ನರೇಗಾ ಯೋಜನೆಯಲ್ಲೆಲ್ಲ. ಸೊ ನೀವೇನಾದರೂ ಜಾಬ್ ಕಾರ್ಡ್ ಇದೆಯಾ ಹೆಂಗೆ?
ಇಲ್ಲ ಇಲ್ಲ. ಅಂತ ಏನು ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ.
ಏನು ಮಾಡಿಸ್ಕೊ ರೇಷನ್ ಕಾರ್ಡ್ ಇದೆಯಾ? ಹ್ಞೂ ಹ್ಞೂ. ಓಕೆ,
ಜಾಬೊಂದು ಮಾಡಿಸಿಲ್ಲ.
ನೀವು ಅಡುಗೆ ಎಲ್ಲ ಎಲ್ಲಿ ಮಾಡ್ಕೊಳ್ತೀರಾ?
ಇಲ್ಲೇ ಮಾಡೋದು.
ಓಕೆ, ಅಂದರೆ ಏನೇನು ಅಡುಗೆ ಮಾಡ್ತೀರಾ?
ಅನ್ನ ಸಾರು, ಬ್ಯಾಳೆ ಸಾರು, ಭಾನುವಾರ ಬಂದರೆ ಚಿಕನ್ ಸಾರು ಮಾಡ್ತೀವಿ.
ಹ್ಞೂ. ಓಕೆ, ಏನು ರೊಟ್ಟಿ ಎಲ್ಲ ಏನು ಮಾಡ್ತೀರಾ?
ರೊಟ್ಟಿ ಮಾಡೋಂಗಿಲ್ಲ, ಇಲ್ಲೆಲ್ಲ ಸಿಗಬೇಕಲ್ಲಮ್ಮ, ಅದಕ್ಕೆ ನಾವು ಮಾಡಲ್ಲ. ನಮ್ಮ ಕಡೆ ಆದರೆ ಮಾಡ್ತೀವಿ.
ಎಷ್ಟು ವರ್ಷಕ್ಕೊಂದ್ಸಲ ಊರಿಗೆ ಹೋಗ್ತೀರಾ ಅಥವಾ ತಿಂಗ್ಳಿಗೆ ಒಂದ್ಸಲ?
ತಿಂಗ್ಳಿಗೆ ಒಂದು ಸಲ ಹೋಗ್ತೀವಿ. ಹ್ಞೂ, ನಾಳೆ ಮತ್ತೆ ಹೋಗ್ತಾಯಿದ್ದೀವಿ ಒಂದು ತಿಂಗ್ಳು.
ತಿಂಗ್ಳಿಗೆ ಒಂದ್ಸಲ. ಹ್ಞೂ ಹ್ಞೂ ಹ್ಞೂ.
ಹಬ್ಬ ಬಂದರೆ ಎಲ್ಲ ಹೋಗ್ಬಿಡ್ತೀವಿ.
ಅಂದರೆ ಒಂದು ತಿಂಗಳು, ಅಂದರೆ ಒಂದ್ಸಲ ಹೋದರೆ ಒಂದು ತಿಂಗಳು ಅಲ್ಲೇ ಇರ್ತೀರಾ?
ಇಲ್ಲ ಇಲ್ಲ ಇಲ್ಲ, ಒಂದು ಮೂರು ಮೂರು ನಾಲ್ಕು ದಿವಸ ಇದ್ದು ಮತ್ತೆ ಬರ್ತೀವಿ.
ಹ್ಞೂ ಹ್ಞೂ.
ಮ ಆರು ತಿಂಗ್ಳಿಗೆ ಒಂದು ಸಲ ಉಗಾದಿ ದಸರಾ ಬಂದರೆ ಹೋಗಿ ಹಬ್ಬ ಮಾಡಿಕೊಂಡು ಮತ್ತೆ ಬರ್ತೀವಿ.
ಓಕೆ.
ಮತ್ತು ಇಲ್ಲಿದ್ದರೆ ಇಲ್ಲೇನೋ ಜಾಗ ಕಿತ್ತರೆ ಮತ್ತೆ ಇನ್ನೊ ಇನ್ನೊಂದು ಕಡೆ ನೋಡ್ತೀವಿ.
ಹ್ಞೂ. ಈ ಈ ಜಾಗದಲ್ಲಿ ಎಷ್ಟು ವರ್ಷ ಆಯಿತು?
ಈ ಜಾಗದಲ್ಲಿ ಐದು ವರ್ಷ ಆಯಿತು.
ಹ್ಞೂ, ಮಳೆ ಬಂದಾಗ ಏನು ಪ್ರಾಬ್ಲಮ್ ಆಗಲ್ಲ?
ಎಲ್ಲಿ ನೀರು ಬರುತ್ತೆಮ್ಮ, ಅಲ್ಲಿ ಮೋರಿಯಿಂದ ಬರುತ್ತೆ ನೀರು.
ಹ್ಞೂ ಹ್ಞೂ. ಅವಾಗ ಏನು ಮಾಡ್ತೀರಾ?
ಅಂದರೆ ಇದು ಬ ಇದರಲ್ಲಿ ಬರೋಂಗಿಲ್ಲ ನೀರು, ಅಲ್ಲಿ ಮೋರಿ ಇಷ್ಟು ಬರುತ್ತೆ.
ಹ್ಞೂ ಹ್ಞೂ. ಓಕೆ, ಅಂದರೆ ಇದು ಇದೆಲ್ಲ ಮತ್ತೆ ಶಿಫ್ಟ್ ಮಾಡಬೇಕು ಅಂದರೆ ಬೇರೆ ಜಾಗ ಹುಡ್ಕೊಂಡು ಹೋಗ್ತೀರಾ?
ಹ್ಞೂ, ಬೇರೆ ಜಾಗ ಹುಡ್ಕೊಂಡು ಹೋಗ್ತೀವಿ. ಅಲ್ಲಿ ಇದ್ವಿ, ಗೊಲ್ರಟ್ಟಿಯಲ್ಲಿ ಇದ್ವಿ, ಬ್ಯಾಟರಾಯನಪುರ, ಯಲಹಂಕ, ಹೊಸಕೆರೆಹಳ್ಳಿ ಕ್ರಾಸು, ಎಲ್ಲ ಕಡೆ ಇದ್ವಿ.
ಹ್ಞೂ. ಓಕೆ, ಬಾರ ಇಲ್ಲಿ, ನೀನು ಓದ್ತಿದೀಯಾ? ಬಾ. ಹಾಂ, ಅದೇನಾ ದೇವರು?
ಹ್ಞೂ.